ಒಬ್ರು ಒಂದ್ ಸಾವಿರ ಕೊಟ್ಟವ್ರೆ, ಇನ್ನೊಬ್ರು ಎರಡ್ ಸಾವಿರ ಕೊಟ್ಟವ್ರೆ. ನೀವು ಮೂರ್ ಸಾವಿರ ಕೊಟ್ರೆ ನಮ್ಮೆಲ್ರು ಓಟು ನಿಮ್ಗೆ ಒತ್ತೀವಿ. ಏನ್ರಪ್ಪ?
ಸರಿ, ಹಾಗಿದ್ರೆ ಒಬ್ಬೊಬ್ಬರಿಗೆ ಮೂರು ಸಾವಿರ ಏನು, ಐದು ಸಾವಿರ ಬೇಕಾದ್ರೆ ಕೊಡ್ತೀನಿ. ಒಂದೊಂದು ತಲೆಗೆ ಐದೈದು ಸಾವಿರ ರೂಪಾಯಿ ಕೊಡ್ತೀನಿ. ನಾನು ಕೊಡೋ ಐದು ಸಾವಿರ ರೂಪಾಯಿ ಅಥವಾ ಬೇರೆಯವ್ರು ಕೊಡೋ ಒಂದು ಸಾವಿರ ಎರಡು ಸಾವಿರ ರೂಪಾಯಿ, ಅದರಲ್ಲಿ ನೀವು ವರ್ಷವೆಲ್ಲ ನಿಮ್ಮ ಜೀವನ ನಡ್ಸೋಕ್ಕಾಗತ್ತಾ? ಅಥವಾ ನಿಮ್ಮ ಹೆಂಡತಿ ಮಕ್ಕಳನ್ನ ನೂರು ವರ್ಷ ಸಾಕೋದಕ್ಕಾಗತ್ತಾ?
ಅದೆಂಗಾಯ್ತದೆ ಬುದ್ಧಿ?
ಹ್ಞೂ, ಬ್ಯಾಗಲ್ಲಿ ಏನಿದೆ ಅಂತ ಕೇಳಿದ್ರಿ ಅಲ್ವಾ? ನೋಡ್ರಪ್ಪ, ನೀವು ಹಾಕೋ ಓಟು ನಿಮ್ಮ ಹಕ್ಕು. ಅದರಿಂದ ಅದನ್ನು ಬಿಡ್ಗಾಸ್ಗೋಸ್ಕರ ಮಾರ್ಕತ್ತೀರಲ್ಲ, ಅದು ಸರಿನಾ? ಹೋಗ್ಲಿ, ನಿಮಗೆ ಓಟ್ ಹಾಕೋ ಹಕ್ಕು ಹೇಗೆ ಬಂತು ಅಂತ ಗೊತ್ತಾ? ಅದನ್ನು ಯಾರು ತಂದ್ಕೊಟ್ರು ಅಂತ ಗೊತ್ತಾ? ಒಂದನ್ನು ಮಾತ್ರ ಚೆನ್ನಾಗಿ ತಿಳ್ಕೊಳ್ಳಿ, ನಿಮಗೆ ಓಟ್ ಹಾಕೋದ್ರಿಂದನೇ ನಿಮಗೆ ಬೆಲೆ. ಕೈ ಮುಗಿಯೋದು, ಕಾಲು ಮುಗಿಯೋದು, ಹಣ ಕೊಡೋದು, ಪ್ರೀತಿಯಿಂದ ಮಾತಾಡ್ಸೋದು, ಅದಾದಮೇಲೆ ನಿಮ್ಮನ್ನು ಅವ್ರು ಮಾತಾಡ್ಸೋ ರೀತಿ ನೋಡಿದ್ದೀರಾ? ಅವ್ರು ಹೇಗೆ ನಡ್ಕೋತಾರೆ ಅಂತ ನೋಡಿದ್ದೀರಾ? ಯೋಚನೆ ಮಾಡಿದ್ದೀರಾ? ಇಲ್ಲ. ಯಾಕೆ ಹೇಳಿ? ಈಸ್ಕೊಂಡಿರ್ತೀರಲ್ಲ, ಅದಕ್ಕೋಸ್ಕರ. ಸೀರೆ, ಹೆಂಡ, ಬಿರಿಯಾನಿ, ನಿಮ್ಮನ್ನು ನೀವು ಯಾಕೆ ಮಾರ್ಕೋತೀರಾ? ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳ್ದಾಗೆ ಮತ ಹಾಕೋ ಹಕ್ಕು ನಮ್ಮ ಮನೆ ಹೆಣ್ಮಕ್ಳಷ್ಟೇ ಪವಿತ್ರ. ಅದನ್ನು ಮಾರ್ಕೊಂಡ್ರೆ ನಮ್ಮ ಮನೆ ಹೆಣ್ಮಕ್ಳನ್ನ ಮಾರ್ಕೊಂಡಂಗೆ. ನಿಮ್ಗೊಂದು ಸತ್ಯ ಹೇಳ್ತೀನಿ, ನಂಬೋದು ಬಿಡೋದು ನಿಮ್ಮಿಷ್ಟ. ನಿಮ್ಮಿಷ್ಟ ಏನು, ನಂಬಲೇಬೇಕು, ಯಾಕಂದರೆ ಅದೇ ಸತ್ಯ. ಈ ನಾವು ನೀವು ಐದು ವರ್ಷಕ್ಕೊಂದ್ಸಲ ಹಾಕ್ತೀವಲ್ಲ ಓಟು, ಮತ ಅಂತಾರಲ್ಲ, ಆ ಓಟ್ಗೋಸ್ಕರ ನಿಮ್ಗಳ ಮುಂದೆ ಕೈ ಚಾಚ್ಕೊಂಡು ಬರ್ತಾರಲ್ಲ, ಕೈ ಮುಕ್ಕೊಂಡು ಬರ್ತಾರಲ್ಲ, ಆ ಮತ ಅನ್ನೋ ಪವರ್ನ ನಿಮಗೆಲ್ಲ ಕೊಡ್ಸಿದ್ ಯಾರು ಅಂತ ಗೊತ್ತಾ? ಅವರೇ Baba Saheb doctor B R Ambedkar. ನಿಮ್ಗಳ ಒಂದೊಂದು ಓಟಿನ ಹಿಂದೆ ಆ ಮಹಾತ್ಮನ, ಪುಣ್ಯಾತ್ಮನ ಶ್ರಮ, ಕಷ್ಟ, ನೋವು, ಪ್ರಾಮಾಣಿಕತೆ ಎಲ್ಲವೂ ಅಡಗಿದೆ. ಅಂತ ಅಮೂಲ್ಯವಾದ ಓಟನ್ನ ದುಡ್ಡುಗೋಸ್ಕರ ಮಾರ್ಕತಿರಲ್ಲ, ಇದು ಸರಿನಾ? ನೀವೇ ಹೇಳಿ. ನಿಮಗೆಲ್ಲ ಗೊತ್ತಿರಲಿ, ಹಲವಾರು ದೇಶಗಳಲ್ಲಿ ಒಂದು ಓಟ್ಗೋಸ್ಕರ ರಕ್ತ ರಕ್ತ ಕ್ರಾಂತಿಗಳೇ ನಡೆದೋಗಿದೆ. ಅಂಥದ್ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶದ ಎಲ್ಲ ಸಮಾಜದ ಜನತೆಗೋಸ್ಕರ ವೋಟ್ ಮಾಡೋ ಹಕ್ಕನ್ನು ತಂದ್ಕೊಡೋಕ್ಕೋಸ್ಕರ ತಮ್ಮ ವಿದ್ವತ್ ಬುದ್ಧಿಶಕ್ತಿಯನ್ನು ಬಳಸಿ ನಿಮ್ಗೆಲ್ಲರಿಗೂ ವೋಟ್ ಮಾಡೋ ಹಕ್ಕನ್ನು ತಂದ್ಕೊಟ್ಟಿದ್ದಾರೆ. ಅಂತ.